ಎಲ್ಲರಿಗೂ ನಮಸ್ಕಾರ. ಇವತ್ತು ದಿನ ಎಲ್ಲರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಬಹಳ ದಿನದಿಂದ ನಾವು ವಿಡಿಯೋ ಮಾಡೋಕ್ಕಾಗಿರ್ತಿಲ್ಲ. ಎಲ್ಲರಿಗೂ ನಮಸ್ಕಾರ. ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತಿನ ದಿನ ಒಂದು ವಿಡಿಯೋ ಮಾಡಬೇಕಂತ ಬಹಳ ದಿನದಿಂದ ವಿಚಾರ ಇತ್ತು. ತುಂಬ ವರ್ಷಗಳ ನಂತರ, ಒಂದು ಎರಡು ವರ್ಷಗಳ ನಂತರ ನಾನೊಂದು ವಿಡಿಯೋ ಮಾ ಈಗ ವಿಡಿಯೋ ಮಾಡ್ತಾ ಇದ್ದೀನಿ. ಏನಪ್ಪಾ ಅಂತಂದ್ರೆ, ಹಾರೂಗೇರಿ ಸ್ಟೇಷನ್ನಲ್ಲಿ ನಡೀತಾ ಇರುವ ಭ್ರಷ್ಟಾಚಾರದ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಇವತ್ತು ಏನಾಗಿದೆ ಅಂದ್ರೆ, ಇವತ್ತು ನಮ್ಮ ಪಕ್ಷದವರಾಗಲಿ ಅಥವಾ ವಿರೋಧ ಪಕ್ಷದವರಾಗಲಿ, ನಾನು ಮಾಡಿದಂಥ ಹೋರಾಟವನ್ನ ಇವತ್ತು ಅವರ ಉದ್ದೇಶಕ್ಕೆ ಬಳಸ್ಕೋತಾ ಇದ್ದಾರೆ. ಇವತ್ತು ಅವ್ರು ಏನು ಉದ್ದೇಶ ಅಂತ ಗೊತ್ತಿರಲ್ಲ ಅವರಿಗೆ. ಇವತ್ತು ನಾನು ಅವತ್ತು ರಸ್ತೆ ಸಲುವಾಗಿ ಅಷ್ಟೇ ಹೋರಾಟ ಮಾಡ್ತಾ ಇದ್ದಿಲ್ಲ, ಹಲವಾರು ವಿಚಾರಗಳನ್ನ ಇಟ್ಕೊಂಡು ಅವತ್ತು ಪ್ರತಿಭಟನೆ ಮಾಡಿದ್ದೆ. ನನ್ನ ಸ್ನೇಹಿತರಾದ ಪಿ ರಾಜು ಅವರು ಪ್ರತಿಭಟನೆ ಸಂದರ್ಭದಲ್ಲಿ ಇವನನ್ನ ಬಂಧಿಸ್ರಿ ಅಂತ ಹೇಳಿದ್ರು. ಅದಾದ್ಮೇಲೆ ನಾನು ಅವ್ರನ್ನ ಕೆಡವಬೇಕಂತ ಹೇಳಿ ಕ್ಷೇತ್ರ ತುಂಬ ಎಲ್ಲ ಪಾದಯಾತ್ರೆ ಮಾಡಿದೆ. ಅವರನ್ನ ಕೆಡವೇ ಚಪ್ಪಲ್ ಹಾಕಬೇಕಂತ ಅದೆಲ್ಲ ಕಾರ್ಯಕ್ರಮ ಮುಗೀತು. ಆದ್ರೆ ಪಿ ರಾಜು ಅವರು ಒಳ್ಳೆ ಹಾರ್ಟ್ಲಿ ಮನುಷ್ಯ ಅಂತ ನಾನು ತಮ್ಮೆಲ್ಲರಿಗೂ ಸ್ಪಷ್ಟಪಡಿಸ್ತಾ ಇದ್ದೀನಿ. ಇವತ್ತು ಪಿ ರಾಜು ಅವರು ನನಗೆ ಆರೋಗ್ಯ ತಪ್ಪಿದಾಗ ನನ್ನನ್ನು ನೋಡೋಕೆ ಕೆಎಲ್ಗೆ ಬಂದಿದ್ರು ಅವರು. ಬಟ್ ನಾನು ನಮ್ಮ ಪಕ್ಷದ ನಾಯಕರು ಸುದಕ್ಕೆ ಯಾರು ಸಹ ಅಲ್ಲಿ ಬಂದಿಲ್ಲ. ಇವತ್ತು ನಾನು ವಿಡಿಯೋ ಇಟ್ಕೊಂಡು ಅವರೆಲ್ಲರೂ ಹೈಲೈಟ್ ಮಾಡ್ಕೋತಾ ಇದ್ದಾರ. ಬಟ್ ನನ್ನ ನೋಡಿರೋರು ಯಾರಂದ್ರೆ, ಹಾರ್ಟ್ಲಿ ಮನುಷ್ಯ ಯಾರಂದ್ರೆ ಪಿ ರಾಜು ಅವರು. ಹಾಗಂತ ಏನು ಅವ್ರು ಅವ್ರ ವಿರುದ್ಧವಾಗಿ ನಾನು ಮಾತಾಡಲ್ಲ ಅಂತ ಏನಿಲ್ಲ, ಅವ್ರು ಮಾಡಿದ್ದಾದ್ರೂ ತಪ್ಪೆ. ಇವತ್ತು ನನ್ನ ಸ್ನೇಹಿತರಿಬ್ಬರನ್ನ ಲಾಸ್ಟ್ ಟೈಮು ಪಿ ರಾಜು ಅವರು ಎಮ್ ಎಲ್ ಎ ಇದ್ದಾಗ ಅರೆಸ್ಟ್ ಮಾಡಿ ಬೇಡಿ ಹಾಕಿ ಊರು ತುಂಬ ಮೆರವಣಿಗೆ ಮಾಡಿ ಅದೆಲ್ಲ ಪ್ರಕರಣಗಳ ಬಗ್ಗೆ ನಾವು ಭೇದಿಸಿದಾಗ ಪೊಲೀಸರದ್ದು ಎಷ್ಟು ತಪ್ಪಿದೆ ಅಂತ ಗೊತ್ತಾಯ್ತು. ಇವತ್ತು ಮೊನ್ನೆ ಒಬ್ರು ಎಸ್ ಪಿ ಅವರು ಸ್ಪಷ್ಟನೆ ಕೊಟ್ಟಿದ್ರು, ಏನಂತ ಒಬ್ರು ಅದ್ರ ಬಗ್ಗೆ ನಾನು ನಿಮಗೆ ಕ್ಲಾರಿಟಿ ಕೊಡ್ತಾ ಇದ್ದೀನಿ. ಪಿ ಆರ್ ಪಿ ರಾಜು ಅವರು ಒಂದು ಪೊಲೀಸ್ ಸ್ಟೇಷನ್ ಮುತ್ತಿಗೆ ಹಾಕ್ತೀನಂತ ಕರೆ ಕೊಟ್ರು. ಇವತ್ತು ಸ್ಪಷ್ಟವಾಗಿ ಯಾರಾದ್ರೂ ಇವತ್ತು ಲೀಡರ್ ಇರ್ತಾರಂದ್ರೆ ಪೊಲೀಸ್ ಸ್ಟೇಷನ್ ಮುತ್ತಿಗೆ ಹಾಕ್ತೀನಿ, ತಹಶೀಲ್ದಾರ್ ಆಫೀಸ್ ಮುತ್ತಿಗೆ ಹಾಕ್ತೀನಿ, ವಿಧಾನಸೌಧ ಮುತ್ತಿಗೆ ಹಾಕ್ತೀನಿ, ಅಥವಾ ಇನ್ನು ಅವ್ರಿಗೆ ಯಾವ ಇಲಾಖೆಯಿಂದ ಅನ್ಯಾಯ ಆಗಿರ್ತದೋ ಆ ಇಲಾಖೆಯನ್ನ ಮುತ್ತಿಗೆ ಹಾಕ್ತೀನಿ ಅಂತ ಹೇಳ್ತಾರ. ಅದ್ರಲ್ಲಿ ಏನಿದು ಪೊಲೀಸ್ ಸ್ಟೇಷನ್ ಮುತ್ತಿಗೆ ಹಾಕ್ತೀನಿ ಅದಂತ ಗಣಗೋರ ತಪ್ಪಂತ ಏನಲ್ಲ. ತಪ್ಪು ಮಾಡಿದಾರಲ್ಲಿ ಇವತ್ತು ಪೊಲೀಸ್ ಸ್ಟೇಷನ್ಗೂ ಮುತ್ತಿಗೆ ಹಾಕಬಹುದು. ಇವತ್ತು ನಾವು ಎಷ್ಟೋ ಸಲ ಲಾ ಯೂನಿವರ್ಸಿಟಿಯಲ್ಲಿ ಎಷ್ಟೋ ಕಡೆ ನಾವು ಮುತ್ತಿಗೆ ಹಾಕಿದೀವಿ, ನಮ್ಮ ವಿದ್ಯಾರ್ಥಿ ಒಕ್ಕೂಟದವರೆಲ್ಲ ಮುತ್ತಿಗೆ ಹಾಕಿದೀವಿ. ಹಾಗಂತ ಅದು ಗಣಗೋರ ತಪ್ಪೇನಲ್ಲ ಅದು. ಹಾಗಂತಂದು ಹೇಳಿ ಹಾರೂಗೇರಿಯ ಪೊಲೀಸ್ ಸ್ಟೇಷನ್ ಲೋಪದೋಷ ಎಷ್ಟಿತ್ತಪ್ಪ ಅಂತಂದ್ರೆ, ನಾನು ಆ ಸಂದರ್ಭದಲ್ಲಿ ಹಾರೂಗೇರಿಗೆ ಪಿ ಎಸ್ ಐ ಅವರು ಏನ್ ಸಾಕ್ಷಿ ಕೊಡ್ತಾರೆ, ಇವರು ಪಿ ಎಸ್ ಐ ಅವ್ರ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದ್ದಾರಲ್ಲ, ಏನ್ ಸಾಕ್ಷಿ ಕೊಡ್ತಾರ ಅಂತ ಕೇಳೋಕೆ ಅಂತ ನಾವು ಹೋಗಿದ್ದೆ. ಇವರು ಪಿ ರಾಜು ಅವರು ಮುತ್ತಿಗೆ ಹಾಕ್ತೀನಿ ಅಂತ ಹೇಳಿದ್ಮೇಲೆ ಹಾರೂಗೇರಿ ಪೊಲೀಸ್ ಸ್ಟೇಷನ್ ಅವರು ಯಾವುದೇ ಬ್ಯಾರಿಕೇಡ್ ವ್ಯವಸ್ಥೆ ಮಾಡಿರಲಿಲ್ಲ. ಅವ್ರು ಮುತ್ತಿಗೆ ಹಾಕ್ತಾರ ಹಾಕಕ್ ಬರ್ತಾರಂತ ಹೇಳಿ ಯಾವುದೇ ಬ್ಯಾರಿಕೇಡ್ ವ್ಯವಸ್ಥೆ ಮಾಡಿರ್ಲಿಲ್ಲ. ಪರ್ಯಾಯವಾಗಿ ಇನ್ನೊಂದು ಗುಂಪು ಇನ್ನೊಂದು ಗುಂಪು ರೆಡಿ ಆಗಿತ್ತು. ಅವತ್ತೇನಾದ್ರೂ ಆ ಎರಡು ಗುಂಪುಗಳ ಮಧ್ಯೆ ಗಲಭೆ ಆಗಿದ್ರೆ ಅದಕ್ಕೆ ಹೊಣೆ ಯಾರು ಪೊಲೀಸ್ ಸ್ಟೇಷನ್ ದವ್ರು ಹಾಕಿದ್ರ? ಅದನ್ನ ಮೊದಲು ತಿಳ್ಕೊಬೇಕು. ಇವತ್ ಪಿ ಎಸ್ ಐ ಅವರು, ಇವರು ಪಿ ರಾಜು ಅವರು ಒಂದು ಹೋರಾಟ ಮಾಡತ್ತಾರ ಅಂತ ಹೇಳಿ ನಾವು ಅವ್ರಿಗೆ ವಿರೋಧ ಮಾಡ್ತಿದ್ದೀವಿ ಅಂದ್ರ ಅದು ತಪ್ಪು. ಯಾಕಂದ್ರೆ ಅವ್ರು ಅನ್ಯಾಯದ ವಿರುದ್ಧ ಮಾಡತ್ತಾರೋ ಅಥವಾ ಅನ್ಯಾಯದ ಪರ ಮಾಡತ್ತಾರ ಅನ್ನೋದು ನಾವು ತಿಳ್ಕೊಬೇಕು. ಇವತ್ತು ಪಿ ರಾಜು ಅವರೇನ್ ಸಾಚ ಅಲ್ಲ, ನಾನು ಅದನ್ನು ಆದ್ರೂ ಹೇಳ್ತೀನಿ. ಅವರ ಅಧಿಕಾರ ಅವಧಿಯಲ್ಲಿ ಎಷ್ಟೋ ಒಂದು ಸಾಮಾಜಿಕ ಹೋರಾಟಗಾರರಿಗೆ ಅನ್ಯಾಯ ಆಗೈತಿ, ಇಲ್ಲ ಅಂತ ಹೇಳತ್ತಿಲ್ಲ. ಬಟ್ ಅವ್ರು ಮಾಡ್ತಾರಂತ ಹೇಳಿ ನಾವು ಮಾಡೋದು ಅದು ಘನಘೋರ ತಪ್ಪಾಗ. ಇವತ್ತು ಒಬ್ಬ ಪಿ ಎಸ್ ಐ ವಿರುದ್ಧ ನಾವು ಪ್ರತಿಭಟನೆಗೆ ಇಳಿತೀವಂದ್ರೆ, ಪರ ಪ್ರತಿಭಟನೆಗೆ ಇಳಿತೀವಂದ್ರೆ ಅವನಿಂದ ನಮಗೇನಾದ್ರೂ ಅವಶ್ಯಕತೆ ಏನಾದ್ರೂ ಆಗಿರಬಹುದು. ಇವತ್ತು ಅವನು ಪಿ ಎಸ್ ಐ ಏನ್ ಹೇಳ್ತಾನಂದ್ರ, ಎಷ್ಟೋ ಭ್ರಷ್ಟಾಚಾರ ಮಾಡಿದ ನಾವು. ಇವತ್ತು ಒಬ್ಬ ವ್ಯಕ್ತಿಗೆ ಅನ್ಯಾಯ ಆಗೈತೆ ಅಂದ್ರ ಅಲ್ಲಿ ಆ ವ್ಯಕ್ತಿ ಅನ್ಯಾಯ ಆದಂತ ವ್ಯಕ್ತಿ ವಿರುದ್ಧ ನೂರು ಜನ ಅಲ್ಲಿ ಪ್ರತಿಭಟನೆಗಳಿಸ್ತಾರೆ. ಇವತ್ತು ಹಾರೂಗೇರಿ ಸ್ಟೇಷನ್ ಅಲ್ಲಿ ನಡೀತಾ ಇರುವಂತ ಘಟನೆ ಇದು. ಇದಕ್ ಮತ್ತೆ ಎಸ್ ಪಿ ಅವರು ಸ್ಪಷ್ಟನೆ ಕೊಡ್ತಾರೆ. ಮೊದಲನೇ ಮಾತು ಎಸ್ ಪಿ ಅವರು ಸ್ಪಷ್ಟನೆ ಕೊಡೋದು ತಪ್ಪು. ಯಾಕಂದ್ರೆ ಪಿ ರಾಜು ಅವರಾಗ್ಲಿ ಅಥವಾ ಯಾರೋ ಒಬ್ಬ ಸಾಮಾನ್ಯ ವ್ಯಕ್ತಿ ಅವ್ರು ಹೋರಾಟ ಮಾಡ್ತಾನ ಅಂದಾಗ ನಾನು ಅದನ್ನ ಎನ್ಕ್ವೈರಿ ಮಾಡ್ತೇನೆ, ಕರೆಸಿ ಎನ್ಕ್ವೈರಿ ಮಾಡ್ತಾನಂತ ಹೇಳ್ಬೇಕಾಗಿತ್ತು. ಅಥವಾ ಇವರೇ ನಮ್ಮದೇ ಆದ ನಮ್ಮದೇ ಪಕ್ಷದ ಶಾಸಕರು ಮಹೇಂದ್ರ ತಮ್ಮಣ್ಣವರು ಅದೇನಿದೆ ಆ ಸಾಕ್ಷಿ ಕೊಡ್ರಿ, ಅವ್ರ ಮೇಲೆ ಕ್ರಮ ಜರುಗಿಸಾಕ್ ನಾವು ಹೇಳ್ತೀವಿ, ಸರ್ಕಾರದಿಂದ ವಿರುದ್ಧ ಕ್ರಮ ಜರುಗಿಸ್ತೀವಿ ಅಂತ ಹೇಳ್ಬೇಕಾಗಿತ್ತು. ಇಲ್ಲ ಅವರಿಗೆ ತಲೆ ಸರಿ ಇಲ್ಲ ಇದು ಹೇಳೋದು ದೊಡ್ಡ ತಪ್ಪು. ಅದಕ್ಕಾಗಿ ನಾ ಇವತ್ತು ಏನ ಸ್ಪಷ್ಟನೆ ಕೊಡ್ತಾ ಇದ್ದೀನಿ ಅಂದ್ರ, ಪಿ ರಾಜು ಅವ್ರ ಏನ್ ಅನ್ಯಾಯ ಮಾಡಿದ್ರಲ್ಲ, ಅವು ಎಲ್ಲ ಸಾಕ್ಷಿ ನಮ್ಮ ಹತ್ರ ಅದಾವ. ಸಾಕ್ಷಿ ಅಂದ್ರ ಪಿ ರಾಜು ಅವರು ಸ್ಟೇಷನ್ಗೆ ಅವಾಗ ಹೋದಾಗ ಸ್ಟೇಷನ್ ಅವ್ರು ಮಾಡಿದ್ದು, ಅವ್ರ ಅಧಿಕಾರಿ ಅವಧಿಯಲ್ಲಿದ್ದಾಗ ಸ್ಟೇಷನ್ದವ್ರು ಮಾಡಿದ್ದು. ಇವತ್ತು ಒಬ್ಬ ವ್ಯಕ್ತಿನ ಆ, ಊರಲ್ಲೆಲ್ಲ ಮೆರವಣಿಗೆ ಮಾಡಿರೋ ಮಾಡಿರೋರು. ಊರೆಲ್ಲ ಹೆಂಗ್ ಮೆರವಣಿಗೆ ಮಾಡಿದ್ರಂದ್ರ, ಅದು ಕೈಯಲ್ಲಿ ಏನಂತಾರಪ್ಪ ಅದಕ್ಕೆ, ಬೇಡಿ ಹಕ್ಕಿ, ಬೇಡಿ ಹಕ್ಕಿ ಊರಲ್ಲೆಲ್ಲ ಮೆರವಣಿಗೆ ಮಾಡಿದ್ರು ಅವ್ರ ಇದ್ದಾಗ ಆದಂತ ಘಟನೆ. ಮತ್ ಇನ್ನೊಂದು ವಿಚಾರ ಏನಪ್ಪಾ ಅಂತಂದ್ರ, ಇವತ್ತು ಮಹೇಶ್ ತಮ್ಮಣ್ಣವರು ಈ ವಿಚಾರ ಬಗ್ಗೆ ಯಾಕಿಷ್ಟು ಇವತ್ತು ಮಾತಾಡ್ತಾ ಇದಾರೆ ಗೊತ್ತಿಲ್ಲ. ಇವತ್ತು ನಮಗೆ ಯಾರು ಮಾಳಪ್ಪ ಪೂಜಾರಿ, ಮಾಳಪ್ಪ ಪೂಜಾರಿ ಅವರಾಗ್ಲಿ ಅಥವಾ ಯಾರೇ ಒಬ್ರು ಪಿ ಎಸ್ ಐ ಬಂದ್ರು ಎಂ ಎಲ್ ಎಗೆ ಆದ್ರೆ ಎಂ ಎಲ್ ಎಗೆ ಏನ್ ಸಿಗೋದೈತಿ? ಮಾಳಪ್ಪ ಪೂಜಾರಿ ಇರ್ಲಿ, ಇನ್ನೊಬ್ಬ ಪಿ ಎಸ್ ಐ ಬರ್ಲಿ, ತಪ್ಪು ಮಾಡಿದವ್ರು ಶಿಕ್ಷೆ ಆಗ್ಬೇಕನ್ನೋ ಒಂದು ಮಾತನ್ನ ನಮ್ಮ ಶಾಸಕರು ಹೇಳ್ಬೇಕು. ಅದನ್ನು ಬಿಟ್ಟವರು ಅವ್ರ ಪರ ನಿಲ್ಲೋದಲ್ಲ. ಮತ್ತೆ ಪಿ ರಾಜು ಅವರು ಸಹ ಇವತ್ತು ಹೋರಾಟ ಮಾಡೋ ಸಂದರ್ಭದಾಗ ಕೆಲವೊಂದು ಸಾಕ್ಷಿ ಎಲ್ಲ ದೊರಕ್ಸ್ಯಾರ. ಅವ್ರು ಏನ್ ಸಸ್ಪೆಂಡ್ ಮಾಡ್ತೇವಂತಾರಲ್ಲ, ಸಸ್ಪೆಂಡ್ ಮಾಡಿಸ್ಬೇಕಾದ್ರ ಇವತ್ತು ಅವ್ರು ಯಾವ ರೀತಿ ಹೋರಾಟ ಮಾಡ್ಯಾರ ಗೊತ್ತಿಲ್ಲ. ನಾನು ಹೋರಾಟ ಮಾಡುತ್ತಾ ಇರೋದೇನಪ್ಪಾ ಅಂತಂದ್ರ, ಇವತ್ತು ಮಾಳಪ್ಪ ಪೂಜಾರಿ ಅನ್ನುವಂತ ವ್ಯಕ್ತಿ ಒಬ್ಬ ಪಿ ಎಸ್ ಐ ಇವತ್ತೇನ್ ಮಾಡಿದಾನಂದ್ರ ಭ್ರಷ್ಟಾಚಾರ ಮಾಡಿದಾನ. ಭ್ರಷ್ಟಾಚಾರ ಮಾಡಿದ ಎಲ್ಲಾ ದಾಖಲಾತಿ ನನ್ನ ಹತ್ರ ಇದಾವ. ಇವತ್ತು ನಾನು ಕೆಲವೇ ದಿನದೊಳಗ ಆ ದಾಖಲಾತಿಯನ್ನ ಬಿಡುಗಡೆ ಮಾಡ್ತೇನೆ. ಯಾಕಂದ್ರೆ ನಮ್ದೇ ಪಕ್ಷದ ಒಂದು ಈಗ ಹೋಮ್ ಮಿನಿಸ್ಟರ್ ಅವರಾಗ್ಲಿ ಅಥವಾ ಎಲ್ಲರಿಗೂ ನಾನು ಆ ದಾಖಲಾತಿಯನ್ನ ಸೆಂಡ್ ಮಾಡ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಲೋಕಾಯುಕ್ತಕ್ಕ ನಾನು ದೂರನ್ನ ಕೊಡ್ತೀನಿ. ಇವತ್ತು ಲೋಕಾಯುಕ್ತಕ್ಕೆ ನಾನು ದೂರ ಯಾಕೆ ಕೊಡ್ತಾ ಇದ್ದೀನಪ್ಪ ಅಂತಂದ್ರ, ಆ ಭ್ರಷ್ಟ ಅಧಿಕಾರಿ ಜೈಲಿಗೆ ಹೋಗ್ಬೇಕು. ಭ್ರಷ್ಟ ಅಧಿಕಾರಿ ಜೈಲಿಗೆ ಹೋದ್ಮೇಲತ ಇನ್ನು ಬರುವಂತ ಅಧಿಕಾರಿಗೆ ಒಂದು ಎಚ್ಚರಿಕೆ ಗಂಟೆಯಾಗಿ ಉಳಿಬೇಕು. ಆ ಒಂದು ಕಾರಣದಿಂದಾಗಿ ಇವತ್ತು ನಾನು ಎಲ್ಲರಿಗೂ ತಮ್ಗೆಲ್ಲರಿಗೂ ಗೊತ್ತಿರ್ಬೋದು, ನಾನು ಹೋರಾಟವನ್ನ ಮಾಡ್ತಾ ಇದ್ದೀನಿ. ಇವತ್ತು ಎಷ್ಟೋ ಜನ ಇವತ್ತು ಅದೇ ಸ್ಟೇಷನ್ ಅಲ್ಲಿ ಇರೋರು ಕೆಲವು ಅವರೇ ಬೇಕನ್ನುವಂತ ಕೆಲವು ವ್ಯಕ್ತಿಗಳು ನನ್ನ ಹತ್ರ ಬಂದೆಲ್ಲ ಮಾತಾಡಿದ್ರು. ನಿನ್ ಪರ ನಾನಿಲ್ಲ, ಯಾರ ಪರ ಯಾರು ನಿಲ್ಲಕ್ಕಾಗಲ್ಲ. ಇಲ್ಲಿ ಒಬ್ಬ ಹೋರಾಟಗಾರನ ಪರ ಯಾರು ಇರ್ತಾರೋ ಇರಲ್ಲ ಅನ್ನೋದ ಆ ಜನ ತೀರ್ಮಾನ ಮಾಡ್ತೈತಿ. ಇವತ್ತು ಒಬ್ಬ ಭ್ರಷ್ಟ ಅಧಿಕಾರಿ ಪರ ನಾನು ಇದ್ದೀನಿ ಅಂದ್ರೆ ನಾನು ಒಬ್ಬ ಭ್ರಷ್ಟ ಇದ್ದೀನಿ ಅಂತ ನಾನು ತಿಳ್ಕೋಬೇಕು. ಅದಕ್ಕಾಗಿ ಎಲ್ಲಾ ವಿಚಾರಗಳನ್ನ ತಮ್ಮ ಮುಂದೆ ಸ್ಪಷ್ಟಪಡಿಸ್ತಾ ಇದ್ದೀನಿ. ಇವತ್ತೇನು ಇವರು ಮಹೇಶ್ ತಮ್ಮನವರಾಗ್ಲಿ ಅಥವಾ ಎಕ್ಸ್ ಕ್ಯಾಂಡಿಡೇಟ್ ಅವರಾಗ್ಲಿ ಅಥವಾ ಮಾಜಿ ಶಾಸಕರಾಗಲಿ, ಇವರೆಲ್ಲ ಯಾರೇ ಇರಬಹುದು, ಇವತ್ತು ಅನ್ಯಾಯದ ವಿರುದ್ಧ ನಿಲ್ಲಬೇಕು ಹೊರತು ಅನ್ಯಾಯದ ಪರ ನಿಲ್ಲಬಾರದು. ಇವರು ಇಬ್ಬರು ಹಗರಣಗಳು ಏನೇನು ಮಾಡ್ಯಾರ ಅನ್ನೋದ ಕೆಲವೇ ದಿನದೊಳಗೆ ನಾನು ಎಲ್ಲವನ್ನ ಡಾಕ್ಯುಮೆಂಟ್ ಸಹಿತ ಬಿಡುಗಡೆ ಮಾಡ್ತೀನಿ. ಇವತ್ತು ಎಷ್ಟೋ ಜನ ಇವತ್ತು ನಾನು ಯಾಕೆ ಮಾತಾಡ್ತಾ ಇಲ್ಲ, ನಾನು ಮಾತಾಡ್ತಾ ಇಲ್ಲ ಅಂತ ಇದ್ರು. ಅವತ್ ಪಿ ರಾಜ ಅವರಿದ್ದಾಗ ಮಾತಾಡಿದಂತ ವ್ಯಕ್ತಿ ಇವತ್ತು ಯಾಕೆ ಮಾತಾಡ್ತಾ ಇಲ್ಲ ಅಂತ ಇದ್ರು. ಬಟ್ ನನಗೇನಾಗಿದ್ದು, ಕೆಲವು ವೈಯಕ್ತಿಕ ಸಮಸ್ಯೆಗಳಿಂದ ನಾನು ಒಂದು ಈ ಹೋರಾಟಕ್ಕೆ ಇಳಿದಿರ್ಕಿಲ್ಲ. ಮತ್ತು ನಮ್ಮ ಗುರುಗಳಾದಂಥ ಧ್ರುವ ನಾರಾಯಣ್ ಸಾಹೇಬರು ಏನು ನಮ್ಮ ನಗಲಿದ್ ಹೋದ್ರು, ಅದರ ನಂತರ ಆದ್ರೂ ನನಗೆ ಯಾಕೋ ರಾಜಕೀಯ ಒಳಗ ಒಂದು ಆಸಕ್ತಿ ಹೆಚ್ಚಿಗೆ ಬರಲಿಲ್ಲ. ಆಮೇಲೆ ಒಂದು ದೇವಸ್ಥಾನ ಕಟ್ಟಡ ಕಟ್ಟಬೇಕಂತಂದು ಹೇಳಿ ನಾನು ಒಂದು ನಿರ್ಧಾರ ಮಾಡಿ, ಆ ದೇವಸ್ಥಾನದಿಂದ ನನಗೂ ಏನೇನೋ ಅನಾಹುತಗಳಾದವು, ಎಲ್ಲ ರೀತಿ ಆಯಿತು. ದೇವಸ್ಥಾನವನ್ನ ಒಂದು ಹಂತಕ್ಕೆ ಮುಗಿಸಿದ್ದೀವಿ. ಇವತ್ತಿನ ದೇವಸ್ಥಾನ ಮುಗಿಸಿದೀವಿ. ನಾಳೆ ನಾವು ಸುಮಾರು ಕಾರ್ಯ ಸುಮಾರು ಇನ್ ಇನ್ನು ಮುಂದೆ ಏನೈತಲ್ಲ, ನಾವು ಹೋರಾಟಗಳನ್ನ ನಾವು ಸ್ಟಾರ್ಟ್ ಮಾಡ್ತೀವಿ. ಯಾರಾದ್ರೂ ವ್ಯಕ್ತಿ ಇವತ್ತು ಅನ್ಯಾಯದ ಪರ ನಿಲ್ತಾರೋ ಅಥವಾ ಅನ್ಯಾಯದ ವಿರುದ್ಧ ನಿಲ್ತಾರೋ ಮೊದಲು ವಿಚಾರ. ಇವತ್ತು ಹಾರೂಗೇರಿ ಪೊಲೀಸ್ ಸ್ಟೇಷನ್ ಏನಕ್ಕಾಗಿದೆ ಅಂತ ಅಂತಂದ್ರ ಗೂಂಡಾಗಳ ನಡೆಸ್ತಾರೋ ಅಂತ ಪೊಲೀಸ್ ಸ್ಟೇಷನ್ ಆಗಿದೆ ಇವತ್ತು. ಇವತ್ತು ಹೋರಾಟಗಾರರಿಗೆ ಬೆಲೆ ಇಲ್ಲ ಅಲ್ಲಿ. ಇವತ್ತು ನಾನೇ ಹೇಳ್ತೀನಿ, ಒಬ್ಬ ಹೋರಾಟಗಾರನಿಗೆ ಬೆಲೆ ಯಾವಾಗ ಸಿಗುತ್ತೆ ಅಂದ್ರ ಆ ಆ ವ್ಯಕ್ತಿಗೆ ಒಂದ್ ಕಡೆ ಮರ್ಯಾದೆ ಸಿಕ್ಕಾಗ ಮಾತ್ರ ಆ ಹೋರಾಟಗಾರನಿಗೆ ಬೆಲೆ ಸಿಗ್ತದೆ. ಈ ವ್ಯಕ್ತಿ ಏನ್ ಮಾಡಿದ್ರ ಅಂದ್ರ, ನಾವು ಮುಂಚೆ ಇದ್ದಂತ ಪಿ ಎಸ್ ಐ ಅವರಾಗ್ಲಿ, ಸಿ ಪಿ ಐ ಅವರಾಗ್ಲಿ, ನಾವು ಬಂದ ತಕ್ಷಣ ವಿನಯ್ ಅವ್ರು ಎದಕ್ಕೆ ಬಂದಾರು, ಏನೋ ಒಂದು ಕೆಲಸ ಇದೆ ಅಂತ ಹೇಳಿ ನಮಗ ಒಂದು ಗೌರವದಿಂದ ನಡ್ಸ್ಕೊತಾ ಇದ್ರು. ನಾವ ಪೊಲೀಸ್ ಸ್ಟೇಷನ್ ಎಲ್ಲ ಕೆಟ್ಟ ಅಂತ ಹೇಳ್ತಾ ಇಲ್ಲ ಇಲ್ಲಿ. ಈ ಮಾಳಪ್ಪ ಪೂಜಾರಿ ಭ್ರಷ್ಟ ಅಧಿಕಾರಿ ಬಗ್ಗೆ ಅಷ್ಟೇ ನಾನು ಹೇಳ್ತಾ ಇದ್ದೀನಿ. ಈ ಮಾಳಪ್ಪ ಪೂಜಾರಿ ಎಂಬ ಭ್ರಷ್ಟ ಅಧಿಕಾರಿ ಜೈಲಿಗೆ ಹೋಗಬೇಕು. ಮುಖ್ಯವಾಗಿ ಅವನ ದಾಖಲಾತಿ ಏನದಾವ ಅವನ್ ನಾಶ ಪಡಿಸ್ಬೇಕಂತಂದು ಎಷ್ಟೋ ವ್ಯಕ್ತಿಗಳು ನಾನು ಹಿಂದೆ ಬಿಟ್ಟಾನ ಅವನು. ಆದ್ರೆ ಎಲ್ಲ ಆಗಂಗಿಲ್ಲ. ಅವು ಎಷ್ಟು ಜನ ಬಿಡ್ತಾನೆ ಬಿಡ್ಲಿ, ಏನ್ ಬೇಕಾದ್ರೂ ಮಾಡ್ಲಿ. ಆ P S P S I ಅವು ಏನ್ ಬೇಕಾದ್ರೂ ಮಾಡ್ಲಿ. ಯಾಕಂದ್ರೆ ಇವತ್ತು ನಾನು ಏಕವಚನಲ್ಲೇ ಯಾಕೆ ಮಾತಾಡ್ತಾ ಇದ್ದೀನಪ್ಪ ಅಂತಂದ್ರ, ಒಬ್ಬ ಭ್ರಷ್ಟರಿಗೆ ನಾನು ಮರ್ಯಾದೆ ಕೊಡಂಗಿಲ್ಲ. ಇವತ್ತು ಒಳ್ಳೆ ವ್ಯಕ್ತಿ, ಇವತ್ತು ನಾನೇ ಕಣ್ಣ ಕಣ್ಣಾರ್ಲೆ ಕಂಡಂತ ವ್ಯಕ್ತಿಗಳು ಬಹಳಷ್ಟು ಜನ ನನಗೂ ಎಷ್ಟೋ ಜನ ಸಪೋರ್ಟ್ ಮಾಡಿದ್ದಾರೆ. ಇವತ್ತು ನಾನು ನಿಮ್ಗೆ ಹೇಳ್ತೀನಿ, ಹಲವಾರು ಪಿ ಎಸ್ ಐಗಳು, ಸಿ ಪಿ ಐಗಳು ನನ್ಗೆ ಸಪೋರ್ಟ್ ಮಾಡಿದ್ದಾರೆ. ನಾನು ಬೆಳವಣಿಗೆಗೆ ಅವರು ನಿಂತಾರ. ಬಟ್ ಅಂತವ್ರಿಗೆಲ್ಲ ಅಲ್ಲ, ಈ ಭ್ರಷ್ಟ ಅಧಿಕಾರಿ ವಿರುದ್ಧ ಮಾತ್ರ ನಾನು ಮಾತಾಡ್ತಾ ಇದ್ದೀನಿ. ನಮ್ಮ ಎಲ್ಲ ಒಂದು ಕಾಂಗ್ರೆಸ್ ಮುಖಂಡರಾಗ್ಲಿ, ಸಾಮಾಜಿಕ ಹೋರಾಟಗಾರರಲ್ಲಿ ಯಾರೂ ಭಯ ಪಡುವ ಅವಶ್ಯಕತೆ ಇಲ್ಲ. ಇವತ್ತು ನಾನು ಆ ಭ್ರಷ್ಟ ಅಧಿಕಾರಿ ನಮ್ಗೆ ಏನಾದ್ರೂ ಮಾಡ್ತಾನನ್ನೋ ಒಂದು ಭಯವನ್ನ ತಾವು ಪಟ್ಕೋಬ್ಯಾಡ್ರಿ. ಇವತ್ತು ನಾ ದೋ ನಂಬರ್ ಇದ್ದೀನಿ ಅಂದ್ರ ಅವ ಏನಾದ್ರೂ ಮಾಡ್ತಾನಂತ ಹೆದರಿಕೆ ಇರ್ತೈತಿ. ನಾನ ದೋ ನಂಬರ್ ಇರ್ಲಿಕ್ಕಂದ್ರ ಅವ ಏನ ಮಾಡ್ತಾನ ಅನ್ನೋದು ನಮಗ ಬಾಬಾ ಸಾಹೇಬರು ಒಂದು ಸಂವಿಧಾನವನ್ನ ಇವತ್ತು ಪಿ ಎಸ್ ಐ ಅವ್ರು ಈಗ ನಾವ್ ಏನ್ ಮಾಡ್ತಾರೋ, ಯಾವ್ದೋ ಒಬ್ಬ ವ್ಯಕ್ತಿ ಮೇಲೆ ಸುಳ್ಳು ಆಪಾದನೆ ಮಾಡಿ ಅವ್ರನ್ನ ಒಳಗ್ ಹಾಕ್ತೀನಿ, ಅರೆಸ್ಟ್ ಮಾಡ್ತೀನಿ ಅಂತ ಹೇಳ್ತಾರ. ಬಟ್ ಆ ವ್ಯಕ್ತಿ ಕೂಡ ಏನ್ ಪಿ ಎಸ್ ಐ ಇರ್ತಾರಲ್ಲ, ಆ ವ್ಯಕ್ತಿ ಸಹ ತಪ್ಪು ಮಾಡಿದ್ರೆ ಜೈಲಿಗೆ ಕಳಿಸುವಂತ ಅಧಿಕಾರ ಯಾರಾದ್ರೂ ಕೊಟ್ಟಿದ್ದಾರಂದ್ರ ಅದು ಬಾಬಾ ಸಾಹೇಬರು ನಮಗೆ ಸಂವಿಧಾನ ಮೂಲಕ ಕೊಟ್ಟಿದ್ದಾರೆ. ಅದಕ್ಕಾಗಿ ನನಗೆ ಇನ್ನೊಂದು ವಿಚಾರ ನಿಮಗೆ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಇವತ್ತು ಎಷ್ಟೋ ಜನ ಇಲ್ಲಿ ಹಾರೂಗೇರಿ ಸ್ಟೇಷನ್ ಅಲ್ಲಿ ಏನೆಲ್ಲ ಮಾಡ್ತಾ ಇದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ನಿರ್ದೇಶನ ಏನ್ ಕೊಟ್ಟಿದ್ದಾರಪ್ಪ ಅಂತಂದ್ರ, ಒಂದು ಸಂವಿಧಾನ ಇದರಲ್ಲಿ ನೂರ ಜನ ಅಪರಾಧಿಗಳಿಗೆ ಶಿಕ್ಷೆ ಆದ್ರೂ ಪರವಾಗಿಲ್ಲ, ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗ್ಬಾರ್ದು ಅನ್ನೋದು ಬಾಬಾ ಸಾಹೇಬರು ಹೇಳಿದ್ದಾರೆ. ಆದ್ರೆ ಇಲ್ಲಿ ಹಾರೂಗೇರಿ ಸ್ಟೇಷನ್ ದಲ್ಲಿ ಏನಾಗ್ತಾ ಇದೆ, ಇವತ್ತು ಒಬ್ಬ ವ್ಯಕ್ತಿಗೆ ಅನ್ಯಾಯ ಆಗಿದೆ ಅಂದ್ರ ಇವತ್ತು ಅಲ್ಲಿ ನೂರು ಜನ ಸೇರಿಸಿ ಈ ವ್ಯಕ್ತಿ ತಪ್ಪು ಅನ್ನೋ ಎತ್ತಿ ತೋರಿಸ್ತಾ ಇದ್ದಾರೆ. ಮತ್ತು ಇನ್ನೊಂದು ವಿಚಾರ ಏನಪ್ಪಾ ಅಂತಂದ್ರ, ಎಸ್ ಪಿ ಅವರು ಇದ್ರ ಅಲ್ಲಿ ಯಾಕೆ ಇಷ್ಟೊಂದು ಮುಂದಾಳತ್ವ ವಹಿಸ್ತಾ ಇದ್ದಾರೆ ನನ್ಗೆ ಗೊತ್ತಾಗ್ತಾ ಇಲ್ಲ. ಎಸ್ ಪಿ ಅವರಾಗ್ಲಿ ಇವತ್ತು ಯಾರೋ ಆಗ್ಲಿ, ಕ್ರಮ ಜರುಗಿಸ್ತೇವೆ, ನಿಮ್ ಕಡೆ ಸಾಕ್ಷಿ ಏನಿದೆ ಸಾಕ್ಷಿ ನಿಮ್ಗ. ಇನ್ನೊಂದು ವಿಚಾರ, ನನ್ನ ಸ್ನೇಹಿತನ ಪ್ರಕರಣ ಆದಾಗ ತಮ್ಮದೇ ಡಿಪಾರ್ಟ್ಮೆಂಟ್ ಅಲ್ಲಿ ಎಷ್ಟೋ ಸಾಕ್ಷಿಗಳನ್ನ ನಾವು ಒಂದು ಇತರ ಏನು ಸಿ ಸಿ ಫುಟೇಜ್ ಎಲ್ಲ ಕಳಿಸಿದ್ವಿ. ಅವ್ರ ಮೇಲೆ ಕ್ರಮ ಜರುಗಿಸಕ್ ಆಗ್ಲಿಲ್ಲ ನಿಮ್ಗ. ಅವ್ರ ಮೇಲೆ ತಪ್ಪು ಹೊರಿಸಿ ಅವರೇ ಗುಂಡಾಗಿರಿ, ಸಾಮಾಜಿಕ ಹೋರಾಟಗಾರರು ಗುಂಡಾಗಿರಿ ಮಾಡ್ತಾರಂತ ಹೇಳಿ ಪಿ ರಾಜು ಅವರು ಎಂ ಎಲ್ ಎ ಇದ್ದಾಗ ಆಗಿದ್ದಂತ ಘಟನೆಗಳು ಇವೆಲ್ಲ. ಹಾಗಂತಂದ್ ಹೇಳಿ ನಾನು ಪಿ ರಾಜು ಅವ್ರ ಪರಾನು ಮಾತಾಡಂಗಿಲ್ಲ, ಮಹೇಶ್ ತಮ್ಮಣ್ಣವ್ರ ಅವ್ರ ಪರಾನು ಮಾತಾಡಂಗಿಲ್ಲ. ಎಲ್ಲಿ ಅನ್ಯಾಯ ಆಗಿರ್ತೈತಿಲ್ಲ ಆ ಅನ್ಯಾಯದ ವಿರುದ್ಧ ನಾನು ಮಾತಾಡ್ತೀನಿ. ಇವತ್ತು ನಾನು ಪಕ್ಷದ ಒಬ್ಬ ನಾಯಕರಾಗಿ ಇವತ್ತು ಮಹೇಶ್ ತಮ್ಮಣ್ಣವರು ಪ ವಿರುದ್ಧವಾಗಿ ಮಾತಾಡ್ತಾ ಇದ್ದಾನ ಅಂತ ಎಲ್ಲರಿಗೂ ಅನಿಸಿರ್ಬೋದು, ಬಟ್ ನನಗೆ ಅನಿಸಿರೋದನ್ನ ನಾನು ಹೇಳ್ತಾ ಇದ್ದೀನಿ. ವಿಚಾರ ಇಷ್ಟ ಏನಪ್ಪಾ ಅಂತಂದ್ರ, ಇವತ್ತು ಪಿ ರಾಜು ಅವರು ನನಗೆ ಸಮಸ್ಯೆ ಆದಾಗ ಹೋಗಿತ್ತ ಅವರು ಎಷ್ಟೋ ನಾನು ಹೋರಾಟದಾಗ ಅವರಿಗೆ ನಾನು ವಿರೋಧವಾಗಿದ್ದೀನಿ, ಈಗಾದ್ರೂ ವಿರೋಧವಾಗಿರ್ತೀನಿ. ಯಾಕಂದ್ರೆ ಅವ್ರ ಸಿದ್ಧಾಂತನೇ ಬೇರೆ, ನನ್ನ ಸಿದ್ಧಾಂತ ಬೇರೆ. ಬಟ್ ನನಗ ತೊಂದರೆ ಆದಾಗ ಅವ್ರು ಯಾವಾಗ ನನ್ನ ಬಂದು ನೋಡಿದ್ರಲ್ಲ, ಆ ಮನುಷ್ಯ ಒಬ್ಬ ಹೃದಯವಂತ ಅಂತ ಹೇಳ್ತೀನಿ. ಈ ವ್ಯಕ್ತಿಗೆ ಯಾರು ಇವನು ಮಹೇಶ್ ತಮ್ಮನವ್ರ ಅನ್ನೋ ವ್ಯಕ್ತಿಗೆ ಎಷ್ಟೋ ಸಲ ನಮ್ಮ ಫ್ರೆಂಡ್ ಹೇಳಿದ್ರು ಈ ವ್ಯಕ್ತಿ ನೋಡಾಕ್ ಬ- ನೋಡಾಕಲ್ಲ, ಹೊಳ್ಳಿ ಮಾತಾಡ್ಸಿಲ್ಲ ಈ ವ್ಯಕ್ತಿ. ಇದನ್ನೆಲ್ಲ ನನ್ನ ನನ್ನ ವಿಡಿಯೋ ಇಟ್ಕೊಂಡು ಅದನ್ನ ಹೈಲೈಟ್ ಮಾಡೋ ಅವಶ್ಯಕತೆ ಏನಿಲ್ಲ. ಅದು ಆಲ್ರೆಡಿ ಹೈಲೈಟ್ ಆಗಿದ್ದ ವಿಚಾರ ಐತಿ. ಒಬ್ಬ ವ್ಯಕ್ತಿ ಈಗ ನಾನು ಪ್ರಶ್ನೆ ಮಾಡಿದಾಗ ಅರೆಸ್ಟ್ ಮಾಡಿದ್ದು ಎಲ್ಲರಿಗೂ ಗೊತ್ತೈತಿ. ಎರಡು ವರ್ಷದ ವಿಡಿಯೋ ಮತ್ತೊಮ್ಮೆ ಮತ್ತೊಮ್ಮೆ ಅದನ್ನೇನ ಸಾಬೀತುಪಡಿಸೋದೇನು ಅವಶ್ಯಕತೆ ಇಲ್ಲ. ಅದಕ್ಕಾಗಿ ಎಲ್ಲರಿಗೂ ಒಂದು ಮನವಿಯನ್ನ ಮಾಡ್ತೀನಿ. ಇನ್ನು ಈ ಕ್ಷೇತ್ರ ಒಳಗ ಎಲ್ಲಿ ಅನ್ಯಾಯ ಆಕೈತಿಲ್ಲ, ಅಲ್ಲಿ ಆ ಅನ್ಯಾಯದ ವಿರುದ್ಧ ನಾವೆಲ್ಲ ನಮ್ಮ ಸಾಮಾಜಿಕ ಹೋರಾಟಗಾರರೆಲ್ಲ ನಿಲ್ತೀವಿ. ಮತ್ತು ನಂದು ಯಾವುದೇ ಒಂದು ಇನ್ನು ಪೊಲಿಟಿಕಲಿ ಫಂಕ್ಷನ್ ಇದ್ರು ಸಹ ಇನ್ನು ಬ- ಬಹಳಷ್ಟು ಹೋರಾಟದಲ್ಲಿ ನಾನು ಭಾಗಿಯಾಗ್ತೀನಿ. ಇಂಟ್ರೆಸ್ಟ್ ಮಟ್ಟ ಒಂದ್ ಎರಡು ವರ್ಷ ಯಾವುದೋ ಒಂದು ರೀಸನ್ ದಿಂದ ನಾನು ಸುಮ್ಮನಾಗಿದೆ, ಬಟ್ ಇನ್ನ ಆಕ್ಟಿವ್ ಆಗಿ ನಾನು ಕೆಲಸ ಮಾಡ್ತೀನಿ ಅಂತ ಹೇಳಿ ತಮ್ಮೆಲ್ಲರಿಗೂ ತಿಳಿಸ್ತಾ ಇದ್ದೀನಿ. ಮತ್ತೊಮ್ಮೆ ಎಲ್ಲರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು.